ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನಕದಾಸರ ಕಿರು ಪರಿಚಯ ಈ ವಿಡಿಯೋದೊಳಗ ವಿವರಿಸಿರುವಂಥದ್ದು, ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗ ಕೊನೆ ತನಕ ನೋಡ್ರಿ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಪರಿಗಣಿತರಾಗಿರುವಂಥ ಕನಕದಾಸರು ಕನ್ನಡದ ಶ್ರೇಷ್ಠ ಸಂತ, ಕವಿ ಹಾಗೂ ಕೀರ್ತನಕಾರರು ಸ್ನೇಹಿತರೆ. ಪುರಂದರದಾಸರ ಸಮಕಾಲೀನರು, ವ್ಯಾಸರಾಯರ ಶಿಷ್ಯರು ಆದ ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಎಂಬ ಗ್ರಾಮದಲ್ಲಿ ಜನಿಸಿರುವಂಥದ್ದು. ಇವರ ಪೂರ್ಣ ಹೆಸರು ತಿಮ್ಮಪ್ಪ ನಾಯಕ. 1509ರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಎಂಬ ಗ್ರಾಮದಲ್ಲಿ ಜನಿಸಿರುವಂಥದ್ದು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ, ಮಡದಿ ಮುಕುತಿ. ಆರಾಧ್ಯ ದೈವ ಕಾಗಿನೆಲೆಯ ಆದಿಕೇಶವ. ಇವರ ಕುಲದೈವ ತಿರುಪತಿಯ ತಿಮ್ಮಪ್ಪ. ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಗುರುಗಳು ವ್ಯಾಸರಾಯರು. ಇವರು ಹಾಲು ಮತಕ್ಕೆ ಸೇರಿದವರು, ಅಂದರೆ ಇವರು ಕುರುಬ ಜಾತಿಯವರಾಗಿದ್ದರು. ಆದರೆ ಕನಕದಾಸರು ಬರೀ ಒಂದು ಜಾತಿಗೆ ಸೀಮಿತವಾದ ಭಕ್ತರಲ್ಲ, ಎಲ್ಲ ಜಾತಿಗಳಿಗೆ ಬೇಕಾದಂಥವರು ಸ್ನೇಹಿತರೆ. 15-16ನೇ ಶತಮಾನದಲ್ಲೇ ಜಾತಿ ವ್ಯವಸ್ಥೆಯ ಬಗ್ಗೆ ಸಮರ ಸಾರಿದ ಭಕ್ತ ಅಂತಂದ್ರೆ ಅದು ಕನಕದಾಸರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನಿಸ್ತದೆ. ಕನಕದಾಸರು ಮತ್ತು ಪುರಂದರದಾಸರನ್ನ ಕರ್ನಾಟಕದ ಕೀರ್ತನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಬಣ್ಣಿಸಿರುವಂಥದ್ದು. ಕನಕದಾಸರ ಬಾಲ್ಯ ಮತ್ತು ಯೌವನ. ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಬಂಕಾಪುರ ಪ್ರಾಂತ್ಯದ ಮುಖ್ಯ ಪಟ್ಟಣದ ಹೆಸರು ಬಾಡ. ವಿಜಯನಗರದಿಂದ ಗೋವಾಕ್ಕೆ ಹೋಗುವ ಹೆದ್ದಾರಿ ಈ ಬಾಡದಿಂದಲೇ ಹಾಯ್ದು ಹೋಗುತ್ತಿತ್ತು. ಬಾಡ ಒಳ್ಳೆಯ ಆಯಾಕಟ್ಟಿನ ಸ್ಥಳವಾಗಿತ್ತು ಸ್ನೇಹಿತರೆ. ಈ ಬಂಕಾಪುರಗಳ ವಿಭಾಗದ 78 ಗ್ರಾಮಗಳ ನಾಡಗೌಡಿಕೆ ಮತ್ತು ಡಣಾಯಕಪ್ಪ ಅಂದ್ರೆ ಸೇನಾಧಿಪತಿ ಬೀರಪ್ಪನಿಗಿದ್ದಿತ್ತು, ಅಂದ್ರೆ ಕನಕದಾಸರ ತಂದೆಯರಿಗಿದ್ದಿತ್ತು. ತನ್ನ ಸ್ವಾಮಿ ನಿಷ್ಠೆ, ಪರಾಕ್ರಮ ದಕ್ಷತೆಗಳಿಂದ ಆಗ ಪ್ರಸಿದ್ಧನಾಗಿದ್ದ ವಿಜಯನಗರದ ಅರಸರ ವಿಶ್ವಾಸಕ್ಕೆ ಪಾತ್ರನಾಗಿದ್ದ ಬೀರಪ್ಪ ಜನರ ಪ್ರೀತಿಯನ್ನೂ ಸಹ ಗಳಿಸಿದ್ನು. ಮಧ್ಯ ವಯಸ್ಸು ಕಳೆದ್ರೂ ಕೂಡ ಬೀರಪ್ಪ ದಂಪತಿಗಳಿಗೆ ಮಕ್ಕಳಾಗಿರಲಿಲ್ಲ. ಈ ನೋವು ಅವರ ಮನಸ್ಸನ್ನ ಕೊರೆಯುತ್ತಿತ್ತು ಸ್ನೇಹಿತರೆ. ಅದೆಷ್ಟು ದೇವರಿಗೆ ಹರಕೆ ಹೊತ್ತರೂ ಕೂಡ ಬೀರಪ್ಪ ದಂಪತಿಗೆ ಮಕ್ಕಳಾಗ್ಲಿಲ್ಲ. ಬೀರಪ್ಪನಿಗೆ ತನ್ನ ನೆಚ್ಚಿನ ದೈವ ತಿರುಪತಿಯ ಶ್ರೀನಿವಾಸವನ್ನ ಸೇವಿಸುವ ಇಚ್ಛೆಯಾಯಿತು. ತಿರುಪತಿಗೆ ತೆರಳಿದ ದಂಪತಿಗಳು ಭಕ್ತಿ ನಿಷ್ಠೆಗಳಿಂದ ಸೇವೆಗೈದ್ರು.
ವಂಶೋದ್ಧಾರಕನಾದ ಒಬ್ಬ ಮಗನನ್ನ ಕರುಣಿಸು ಅಂತ ತಿರುಪತಿ ತಿಮ್ಮಪ್ಪನಲ್ಲಿ ಈ ದಂಪತಿಗಳ ಹರಕೆಯನ್ನ ಹೊತ್ಕೊಳ್ತಾರೆ. ಅನಂತರ ಊರಿಗೆ ಬರ್ತಾರೆ. ಊರಿಗೆ ಬಂದ ಮೇಲೆ ತಿಮ್ಮಪ್ಪನ ವರವೆಂಬಂತೆ ಬಚ್ಚಮ್ಮ ಗರ್ಭವತಿಯಾಗಿ ಗಂಡು ಮಗುವಿನ ತಾಯಿಯಾಗ್ತಾಳೆ. ತಿರುಪತಿ ತಿಮ್ಮಪ್ಪನ ಅನುಗ್ರಹದಿಂದ ಜನಿಸಿದ ಅನ್ನೋ ಕಾರಣಕ್ಕೋಸ್ಕರ ಮಗನಿಗೆ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ. ಅಂದ್ರೆ ತಿಮ್ಮಪ್ಪ ಅಂತ ಹೆಸರನ್ನ ನಾಮಕರಣ ಮಾಡ್ತಾರೆ. ಮಗ ಡಣಾಯಕನಾಗ್ಲಿ ಅಂತ ಬೀರಪ್ಪ ಅದಕ್ಕೆ ತಕ್ಕಂತ ಕುಸ್ತಿ, ಕುದುರೆ ಸವಾರಿ, ಕತ್ತಿ ವರಸೆ, ಬೇಟೆ ಮೊದಲಾದ ಯುದ್ಧ ವಿದ್ಯೆಗಳಲ್ಲಿ ತರಬೇತಿಯನ್ನ ಕೊಡಿಸಿದ. ಅದರ ಜೊತೆಗೆ ಓದು ಬರಹ, ಸಾಹಿತ್ಯ, ಸಂಗೀತ, ಕಾವ್ಯ, ಛಂದಸ್ಸು, ವ್ಯಾಕರಣಶಾಸ್ತ್ರ, ತಾನು ಅನುಸರಿಸುವ ಸದಾಚಾರ, ಮತಧರ್ಮ ಇವೆಲ್ಲ ಅಭ್ಯಾಸವೂ ಕೂಡ ಜರುಗಿತು. ತಿಮ್ಮಪ್ಪ ಎಲ್ಲದರಲ್ಲಿಯೂ ಸೈ ಎನಿಸಿಕೊಂಡ. ದೈಹಿಕ ಬಲದೊಂದಿಗೆ ದೈವ ಭಕ್ತಿಯು ಬೆಳೆಯಿತು. ಯುದ್ಧ ಸಮರ ರಂಗದಲ್ಲಿ ಅಂತೂ ತಿಮ್ಮಪ್ಪ ಪ್ರವೇಶಿಸಿದರೆ, ಅಂದ್ರೆ ಕನಕದಾಸನವರು ಪ್ರವೇಶಿಸಿದರೆ, ಕನಕದಾಸನ ಮೂಲ ಹೆಸರು ತಿಮ್ಮಪ್ಪ ಸ್ನೇಹಿತರೆ. ತಿಮ್ಮಪ್ಪನಿಂದ ತಿಮ್ಮಪ್ಪ ನಾಯಕ ಅಂತ ಹೆಸರು ಬದಲಾವಣೆಯಾಯಿತು. ತಿಮ್ಮಪ್ಪ ನಾಯಕನಿಂದ ಕನಕನಾಯಕ ಅಂತ ಹೆಸರು ಬದಲಾವಣೆಯಾಯಿತು. ಕನಕ ನಾಯಕನಿಂದ Kanakadasa ಅಂತ ಹೆಸರು ಬದಲಾವಣೆಯಾಗಿರುವಂಥದ್ದು. ಒಟ್ಟು 4 ಹೆಸರುಗಳಿಂದ ಇವರನ್ನ ಕರೆಯಲಾಗ್ತದ್ರಿ. ಈ ತಿಮ್ಮಪ್ಪ ಯುದ್ಧರಂಗದಲ್ಲಿ ಪ್ರವೇಶಿಸಿದನು ಅಂತಂದ್ರೆ ಅವರೇ ಹಾಡಿರುವಂತೆ ಶತ್ರು ಸೈನ್ಯ ಚೆಲ್ಲಾಪಿಲ್ಲಿ ಆಗ್ತಿತ್ತಂತೆ. ಅವನು ಬಂದನೆಂದರೆ ಅವನ ಸೈನ್ಯಕ್ಕೆ ಉತ್ಸಾಹವೋ ಉತ್ಸಾಹ. ವಿದ್ಯಾ, ಬುದ್ಧಿ, ಶೌರ್ಯ ಮೂರರ ತ್ರಿವೇಣಿ ಸಂಗಮ ಈ ಯುವಕ ಡಣಾಯಕ, ಅಂದ್ರೆ ಈ ತಿಮ್ಮಪ್ಪ. ತಿಮ್ಮಪ್ಪನಿಂದ ತಿಮ್ಮಪ್ಪ ನಾಯಕನಾಗಿ ಬದಲಾದ ಘಟನೆ. ಹರೆಯದಲ್ಲಿಯೇ ತಿಮ್ಮಪ್ಪ ತನ್ನ ತಂದೆಯನ್ನ ಕಳೆದುಕೊಂಡ. ತನ್ನ ತಂದೆ ತೀರಿಕೊಂಡದ್ದು ತಿಮ್ಮಪ್ಪನಿಗಾದ ಆಘಾತ. ತಾಯಿಯ ಮಾರ್ಗದರ್ಶನದಲ್ಲಿ ತಿಮ್ಮಪ್ಪ ಬೆಳೆಯತೊಡಗಿದ. ತನ್ನ ತಂದೆಯ ಪದವಿಯಾದ ಡಣಾಯಕತನ ಅಂದ್ರೆ ದಂಡಾಧಿಕಾರಿ, ಆಮೇಲೆ 78 ಗ್ರಾಮಗಳ ಗೌಡಿಕೆ, ಆ ಒಂದು ಕರ್ತವ್ಯ ಈ ತಿಮ್ಮಪ್ಪನಿಗೆ ವಹಿಸಿದ್ರು ಸ್ನೇಹಿತರೆ. ತಂದೆಯಂತೆ ಬಲಿಷ್ಠ ಪರಾಕ್ರಮಿಯಾಗಿರುವಂತ ಈ ತಿಮ್ಮಪ್ಪನಿಗೆ ವಿಜಯನಗರ ಸಾಮ್ರಾಜ್ಯದ ಅರಸರು ನಿಮ್ಮ ತಂದೆಯ ಪದವಿಯನ್ನ ನೀನೇ ಸ್ವೀಕರಿಸಬೇಕು ಅಂತ ಹೇಳಿ ತನ್ನ ತಂದೆಯ ಪದವಿಯಾದಂಥ ನಾಡಗೌಡ ಮತ್ತು ಡಣಾಯಕ ಪದವಿಯನ್ನ ತಿಮ್ಮಪ್ಪನಿಗೆ ವಹಿಸಿದ್ರು. ತಿಮ್ಮಪ್ಪ ಈ ಡಣಾಯಕತನ ಅಥವಾ ಸೇನಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸತೊಡಗಿದ. ಬಂಕಾಪುರ ವಿಭಾಗದ 78 ಗ್ರಾಮಗಳ ನಾಡಗೌಡಿಕೆ ಮತ್ತು ಡಣಾಯಕ ವೃತ್ತಿ ಅಂದ್ರೆ ಸೇನಾಧಿಪತಿ ಅಥವಾ ದಂಡಾಧಿಕಾರಿ ವೃತ್ತಿ ತಿಮ್ಮಪ್ಪ ನಿರ್ವಹಿಸತೊಡಗಿರುವುದರಿಂದ ಜನರು ತಿಮ್ಮಪ್ಪನಿಗೆ ತಿಮ್ಮಪ್ಪ ನಾಯಕ ಅಂತ ಕರೆಯುವುದಕ್ಕೆ ಪ್ರಾರಂಭಿಸಿದ್ರು. ಈ ರೀತಿ ತಿಮ್ಮಪ್ಪ ಇದ್ದ Kanakadasa ತಿಮ್ಮ ನಾಯಕನಾಗಿ ಬದಲಾದ.
ತಿಮ್ಮಪ್ಪ ನಾಯಕನಿಂದ ಕನಕ ನಾಯಕನಾಗಿ ಬದಲಾದ ಘಟನೆ. ಅಧಿಕಾರ ವಹಿಸಿಕೊಂಡ ಹೊಸದರಲ್ಲಿಯೇ ತಿಮ್ಮಪ್ಪನು ಹೊಸ ಮನೆ ಕಟ್ಟಿಸ್ಬೇಕಾದ್ರೆ ಈತನಿಗೆ 7 ಕೊಪ್ಪರಿಗೆ ತುಂಬಿದ ಕನಕ ರಾಶಿಯ ನಿಕ್ಷೇಪ ಲಭಿಸಿತಂತೆ. 7 ಕೊಪ್ಪರಿಗೆ ತುಂಬಿದ ಕನಕ ರಾಶಿ ಅಂತಂದ್ರೆ 7 ಹಾಂಡೆ ತುಂಬಿರ್ತಕ್ಕಂಥ ಬಂಗಾರದ ರಾಶಿಯ ನಿಕ್ಷೇಪ ಲಭಿಸಿತ್ತಂತೆ. ನಿಕ್ಷೇಪ ಅಂದ್ರೆ ಗಂಟಂತ ಕರಿತೀವಲ್ಲ ನಾವು, ಆ ಗಂಟನ್ನ ಇವನಿಗೆ ಸಿಕ್ತಂತೆ. ತಿಮ್ಮನಾಯಕ ಒಂದು ಗುಂಜಿ ಬಂಗಾರವನ್ನು ಸಹ ತೆಗೆದುಕೊಳ್ಳದೇನೆ, ಅಂದ್ರ ಆ 7 ಹಾಂಡೆ ತುಂಬಿರ್ತಕ್ಕಂಥ ಬಂಗಾರದಲ್ಲಿ ಒಂದು ಗುಂಜಿ ಬಂಗಾರ ಕನಕದಾಸರು ತೆಗೆದುಕೊಳ್ಳದೇನೆ ಅದೆಲ್ಲವನ್ನ ವಿಜಯನಗರ ಸಾಮ್ರಾಜ್ಯದ ಅರಸರ ಸಮ್ಮುಖದಲ್ಲಿಯೇ ತನ್ನ ಗ್ರಾಮದ ದೇವಾಲಯ ನಿರ್ಮಾಣ ಮಾಡುವುದಕ್ಕಾಗಿ, ಕೆರೆ ಬಾವಿ ತೋಡುವಿಕೆಗಾಗಿ, ಬಡಬಗ್ಗರಿಗೆ ಅನುಕೂಲ ಮಾಡಿಕೊಡಲೆಂದು ಆ ಎಲ್ಲಾ ಬಂಗಾರವನ್ನ ವಿನಿಯೋಗಿಸಿದನಂತೆ, ಖರ್ಚು ಮಾಡಿದನಂತೆ. ಕನಕರಾಶಿ ತನಗಾಗಿ ಇಟ್ಕೊಳ್ಳದೇನೆ ಬಡಬಗ್ಗರ ಒಳಿತಿಗಾಗಿ ವಿನಿಯೋಗಿಸಿದ್ದರಿಂದ ಜನರು ತಿಮ್ಮಪ್ಪ ನಾಯಕನನ್ನ ಕನಕ ನಾಯಕ ಅಂತ ಕರೆಯತೊಡಗಿದ್ರಂತೆ. ಕನಕ ಅಂತಂದ್ರೆ ಬಂಗಾರ ಅಂತ ಅರ್ಥ ಸ್ನೇಹಿತರೆ. ಅಂದ್ರೆ ಬಂಗಾರದ ನಾಯಕ, ಬಂಗಾರದ ಮನುಷ್ಯ. ಈ ರೀತಿ ಜನರು ಪ್ರೀತಿಯಿಂದ ಅವನನ್ನ ಕನಕ ನಾಯಕ, ಕನಕ ನಾಯಕ ಅಂತ ಕರೆಯತೊಡಗಿದ್ರಂತೆ. ಅಂದಿನಿಂದ ತಿಮ್ಮಪ್ಪ ನಾಯಕ ಅಥವಾ ತಿಮ್ಮನಾಯಕ ಕನಕ ನಾಯಕನಾಗಿ ಬದಲಾದ ಸ್ನೇಹಿತರೆ. ಇವೆಲ್ಲವೂ ಜನರು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಹೆಸರುಗಳ್ರಿ. ನಂತರ ಕನಕ ನಾಯಕನಿಂದ ಕನಕದಾಸನಾಗಿ ಬದಲಾದ ಘಟನೆ. ಕನಕದಾಸರಿಗೆ ಹರೆಯದರಲ್ಲೇ ಮದುವೆಯಾಗಿತ್ತು. ಕನಕನ ತಾಯಿಯೂ ಹರಿಪಾದ ಸೇರಿದಳು, ಅಂದ್ರೆ ಮರಣ ಹೊಂದಿದಳು. ಕನಕನಿಗೆ ಆಧಾರ ಸ್ತಂಭವೇ ಉರುಳಿ ಹೋದಂತಾಯಿತು ಸ್ನೇಹಿತರೆ. ತಂದೆಯೂ ತೀರ್ಕೊಂಡಿದ್ದ, ಇವಾಗ ತಾಯಿಯೂ ತೀರ್ಕೊಂಡ್ಳು. ಅವನಿಗೆ ಮನೆಯ ಆಧಾರ ಸ್ತಂಭವೇ ಕಳ್ಕೊಂಡಂಗಾಯ್ತು. ಕನಕನಿಗೆ ಅನುಕೂಲೆಯಾದ ಭಕ್ತಿ ಮಾರ್ಗವನ್ನ ಅನುಸರಿಸುವಂತ ಪತ್ನಿ ಇದ್ಳು. ಲೌಕಿಕವಾದ ಎಲ್ಲಾ ಐಶ್ವರ್ಯಗಳಿದ್ರೂ ಕೂಡ ಪಾರಮಾರ್ಥಿಕವಾಗಿ ಚಿಂತೆಯು ಕನಕನಲ್ಲಿ ಬರುವ ಕಾಲ ಒದಗಿ ಬಂತು. ತಿರುಪತಿಯ ವೆಂಕಟೇಶ್ವರ ಅವರ ಮನೆ ದೇವರಾಗಿದ್ರೂ ಕೂಡ ಕಾಗಿನೆಲೆಯ ಆದಿಕೇಶವ ಕನಕನ ಆರಾಧ್ಯ ದೇವನಾಗಿದ್ದ. ತನ್ನನ್ನೇ ಧ್ಯಾನಿಸುತ್ತಿದ್ದ ಕನಕನನ್ನ ತನ್ನ ದಾಸನನ್ನಾಗಿ ಮಾಡಿಕೊಂಡು ತನ್ನ ಅರಿವನ್ನ ಲೋಕಕ್ಕೆ ಮಾಡಿಕೊಡಲು ಕನಕನೇ ಸರಿಯಾದ ಭಕ್ತ ಅಂತ ಕೇಶವ ಸ್ವತಃ ಭಗವಂತನೇ ಕನಕನನ್ನ ಆಯ್ಕೆ ಮಾಡಿದ. ಆಗಾಗ ಕನಕನಿಗೆ ಕನಸಿನಲ್ಲಿ ನೀನು ನನ್ನ ದಾಸನಾಗುವೆಯಾ ಅಂತ ಒಂದು ಧ್ವನಿ ಕೇಳಿಸ್ತಾ ಇತ್ತು. ಆ ಕನಸಿನಲ್ಲಿಯೇ Kanakadasa ಎಂದೂ ನಿನ್ನ ದಾಸನ ಆಗುವುದಿಲ್ಲ ಅಂತ ಉತ್ತರ ಕೊಡ್ತಿದ್ದ ಸ್ನೇಹಿತರೆ. ಆದ್ರೆ ಕನಕದಾಸನ ದುರಾದೃಷ್ಟವೋ ಅಥವಾ ಅವನ ಕೆಟ್ಟ ಗಳಿಗೆಯೋ ಗೊತ್ತಿಲ್ಲ, ಸ್ವಲ್ಪ ಸಮಯದಲ್ಲಿಯೇ ತನ್ನ ಹೆಂಡತಿ ಆಮೇಲೆ ತನ್ನ ಮುದ್ದಿನ ಮಗುವು ಕೂಡ ತೀರಿಕೊಳ್ತದೆ. ಕನಕನಿಗೆ ಪ್ರಾಪಂಚಿಕ ಬದುಕೇ ಬೇಸರವಾಗ್ತದೆ. ತಂದೆ ಇಲ್ಲ, ತಾಯಿ ಇಲ್ಲ, ಹೆಂಡತಿ ಇಲ್ಲ, ಮಗನೂ ಇಲ್ಲ, ಎಲ್ಲರೂ ತೀರ್ಕೊಂಡ ಮೇಲೆ ಯಾತಕ್ಕಾಗಿ ಬದುಕಬೇಕಂತ ಹೇಳಿ ಈ ಪ್ರಾಪಂಚಿಕ ಬದುಕೇ ಬೇಸರವಾಗಿಬಿಡ್ತದೆ. ಆದಿಕೇಶವ ಅಂತಂದ್ರೆ ಭಗವಂತರಿ, ಸ್ವತಃ ಭಗವಂತನೇ ಕನಕದಾಸನಿಗೆ ನನ್ನ ದಾಸನಾಗು, ನನ್ನ ದಾಸನಾಗು ಅಂತ ಕನಸಿನಲ್ಲಿ ಬಂದು ಹೇಳ್ತಾ ಇರ್ತಾನೆ. ಆದ್ರೆ Kanakadasa ಎಂದೂ ನಿನ್ನ ದಾಸನಾಗುವುದಿಲ್ಲ, ಎಂದೂ ನಿನ್ನ ದಾಸನಾಗುವುದಿಲ್ಲ ಅಂತ ಉತ್ತರ ಕೊಡ್ತಾ ಇರ್ತಾನೆ. ಭಗವಂತ ತಾಯಿಯನ್ನೂ ಕಿತ್ಕೊಳ್ತಾನೆ, ಪ್ರೀತಿಯ ಮಡದಿಯನ್ನೂ ಕಿತ್ಕೊಳ್ತಾನೆ, ಮುದ್ದಿನ ಮಗನನ್ನು ಕಿತ್ಕೊಳ್ತಾನೆ. ಆದ್ರೂ ಕೂಡ Kanakadasa ನಾನು ನಿನ್ನ ದಾಸನ ಆಗುವುದಿಲ್ಲ, ದಾಸನಾಗುವುದಿಲ್ಲ ಅಂತಾನೆ ಕನಸಿನಲ್ಲಿ ಉತ್ತರ ಕೊಡ್ತಾನೆ. ಸ್ನೇಹಿತರೆ, ಈ ಮಾನಸಿಕ ತೊಳಲಾಟವಿರುವ ಸಮಯದಲ್ಲಿಯೇ ಒಂದು ಘೋರ ಯುದ್ಧ ಸಂಭವಿಸ್ತದೆ. ಆ ಯುದ್ಧದಲ್ಲಿ ಹೋರಾಡಿದ ಕನಕನಿಗೂ ಮತ್ತು ಅವನ ಜೊತೆ ಇರ್ತಕ್ಕಂಥವರಿಗೂ ಯುದ್ಧದಲ್ಲಿ ವಿಪರೀತ ಗಾಯಗಳಾಗ್ತವೆ. ರಾತ್ರಿಯಾದ ಮೇಲೆ ಯುದ್ಧರಂಗದ ದೃಶ್ಯ, ತನ್ನ ದೇಹದ ನೋವಿನ ಹಿಂಸೆ ಕನಕನನ್ನ ಈ ರೀತಿ ದೇವರನ್ನ ಪ್ರಾರ್ಥಿಸುವಂತೆ ಮಾಡಿತು. ಅವಾಗ ದೇವರನ್ನ ಪ್ರಾರ್ಥಿಸ್ಕೊಳ್ಳಕ್ಕೆ ಪ್ರಾರಂಭ ಮಾಡ್ತಾನೆ. ಕೇಶವ, ನೀನು ಏಕೆ ನನ್ನನ್ನು ಕೈಬಿಟ್ಟು ಎಲ್ಲಿ ಹೋದೆ ಎಂದು ತನ್ನ ಅಳಲನ್ನ ದೇವರಿಗೆ ತೋಡಿಕೊಳ್ತಾನೆ. ಇದನ್ನೇ ಕಾಯುತ್ತಿದ್ದ ಕೇಶವನು, ಅಂದರೆ ಭಗವಂತನು, ನನ್ನ ದಾಸನಾಗುವೆಯಾ ಅಂತ ತಿರ್ಗಾ ಮತ್ತೆ ಕನಕದಾಸನಿಗೆ ಕೇಳ್ತಾನೆ. ಆಗ ಕನಕನು, ನಾನು ನೋವಿನಿಂದ ಸಾಯುತ್ತಿದ್ದೇನೆ, ನನ್ನನ್ನು ಮೊದಲಿನಂತೆ ಮಾಡಿ ನಿನ್ನ ದಾಸನನ್ನಾಗಿ ಮಾಡ್ಕೋ ಅಂತ ಬೇಡ್ಕೊಳ್ತಾನೆ. ಆಗ ವೃದ್ಧನಾದ ಒಬ್ಬ ವ್ಯಕ್ತಿ ಅವನ ಮೈಯನ್ನೆಲ್ಲ ಮೃದುವಾಗಿ ನೆವರಿಸಿ ಕನಕನ ನಾಲಿಗೆಯನ್ನ ಮುಂದೆ ಚಾಚುವಂತೆ ಮಾಡಿ ಅದರ ಮೇಲೆ ಬೀಜಾಕ್ಷರಗಳನ್ನ ಬರೆದನು. ಕನಕನು ಹೊಸ ಜೀವನ ಪಡ್ಕೊಳ್ತಾನೆ. ವೃದ್ಧನಿಗೆ ವಂದನೆ ಸಮರ್ಪಿಸಬೇಕು ಅಂತ ನೋಡಿದ್ರೆ ವೃದ್ಧ ಮಾಯವಾಗಿರ್ತಾನೆ. ಆ ವೃದ್ಧ ಬೇರೆ ಯಾರೂ ಅಲ್ಲ, ತನ್ನ ಕೇಶವನೇ, ಅಂದ್ರೆ ನನ್ನ ಭಗವಂತನೇ ಈ ರೀತಿ ಬಂದಿದ್ನು, ತನ್ನನ್ನ ರಕ್ಷಿಸಿದ್ನು ಅಂತ ತಿಳ್ಕೊಂಡು ತನ್ನ ದೇಹ, ಮನಸ್ಸು, ಆತ್ಮಗಳನ್ನ ಭಗವತ್ ಸೇವೆಗೆ ಸಮರ್ಪಿಸಿ ಕೇಶವನ ದಾಸನಾದನು. ಇಲ್ಲಿಂದ ಕನಕದಾಸರಿಗಿದ್ದ ದೈವಭಕ್ತಿ ಇನ್ನೂ ಹೆಚ್ಚಾಯಿತು. ಆತ್ಮದ ಉನ್ನತಿಯ ಬಾಗಿಲು ತೆರೆಯಿತು. ಅಂದಿನಿಂದ ಕನಕನಾಯಕನು ಕನಕದಾಸನಾಗಿ ಪರಿವರ್ತನೆಗೊಂಡನು. ತಿರುಮಲೆಯ ಶ್ರೀ ರಾಮಾನುಜಪ್ರಿಯ ತಾತಾಚಾರ್ಯರನ್ನು ಕಂಡ ಅವರ ಉಪದೇಶ, ಹರಿಭಕ್ತಿ ನಂದ ಮನಕ್ಕೆ ಶಾಂತಿ ನೀಡಿತು ಅಂತನಿಸಿತು. ಇದೋ ನಾನು ನಿನ್ನ ದಾಸ, ದಾಸ ದಾಸರ ಮನೆಯ ದಾಸಿಯರ ಮಗ ನಾನು ಎಂದು ತುಂಬು ವಿನಯದಿಂದ ಹಾಡಿದ. ಹೀಗೆ ಕನಕನಾಯಕ ಇದ್ದವನು ಕನಕದಾಸನಾಗಿ ಪರಿವರ್ತನೆಗೊಂಡಿರುವಂಥದ್ದು. ಕನಕದಾಸನ ಗುರುವಾಗಿ ವ್ಯಾಸರಾಯರು.
ವಿಜಯನಗರ ಸಾಮ್ರಾಜ್ಯದ ಬಂಕಾಪುರ ಪ್ರಾಂತ್ಯದ ಡಣಾಯಕ ವೃತ್ತಿಯನ್ನ ಬಿಟ್ಟು ಕನಕನಾಯಕ ಕನಕದಾಸನಾಗಿ ಎಲ್ಲಾ ಹಳ್ಳಿ ಹಳ್ಳಿಗಳಲ್ಲಿ ದೇವರ ನಾಮ ಸಂಕೀರ್ತನೆ ಮಾಡ್ತಾ ಅಲೆದಾಡ್ತಾ ಇದ್ನು. ಅಂದು ಇದ್ದ ಜಾತಿ ಪದ್ಧತಿ ಪದೇ ಪದೇ ಕನಕದಾಸರಿಗೆ ಕಾಡ್ತಾ ಇತ್ತು. ನೋಡ್ರಿ, ಪ್ರಸ್ತುತ 21ನೇ ಶತಮಾನದಲ್ಲಿ ಇದ್ರೂ ಕೂಡ ನಾವು ಇನ್ನೂ ಜಾತಿ ಪದ್ಧತಿ ಬೇರು ಸಮೇತ ಹೋಗಿಲ್ಲ. ಇನ್ನೂ ಕೆಲವು ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಆಚರಣೆಯಲ್ಲೈತಿ, ಮೇಲು ಕೀಳುವಂತ ಆಚರಣೆ ಮಾಡ್ತಾವ್ರೆ. 21ನೇ ಶತಮಾನದಲ್ಲಿ ಇದ್ರೂ ಕೂಡ ನಾವು ಜಾತಿ ಪದ್ಧತಿ ಇನ್ನೂ ಅದ ಅಂತಂದ್ರೆ, ಕನಕದಾಸರು ಜೀವನ ಮಾಡುವಂತ ಸಮಯದಲ್ಲಿ ಎಷ್ಟು ಜಾತಿ ಪದ್ಧತಿ ಇದ್ದಿರಬಹುದು ನೀವು ಊಹಿಸಿಕೊಳ್ಳ್ರಿ ಸ್ನೇಹಿತರೆ. ಕನಕದಾಸರು ಜೀವನ ಮಾಡ್ತಾವಂತ ಸಮಯದಲ್ಲಿ ಬಹಳ ಜಾತಿ ಪದ್ಧತಿ ಇತ್ರಿ. ಆ ಜಾತಿ ಪದ್ಧತಿ ಕನಕದಾಸನಿಗೆ ಕಾಡ್ತಾ ಇತ್ತು ಸ್ನೇಹಿತರೆ. ಶ್ರೀಹರಿಯೇ ಸರ್ವೋತ್ತಮನೆಂಬುದಾಗಿ ನಂಬಿ ಹಾಡಿದ ಕನಕರು ಬಂದದ್ದು ಉಡುಪಿಗೆ, ಹಂಪಿಗೆ, ಹೀಗೆ ಕನ್ನಡ ನಾಡೆಲ್ಲಾ ಸುತ್ತಿದ್ರು. ಅಲ್ಲಲ್ಲಿಯ ದೇವತಾ ಮೂರ್ತಿಗಳನ್ನ ಕೀರ್ತನೆಗಳ ಮೂಲಕ ಹಾಡಿ ಹೊಗಳಿರುವಂಥದ್ದು. ಕನಕದಾಸರ ಈ ಬದುಕಿನ ಪರಿ ಅವರ ಪಂಗಡದವರಿಗೆ ಹಿಡಿಸಲಿಲ್ಲ. ಜಾತಿ ಕುಲ ಭೇದ ಕಂಡು ಕನಕದಾಸರು ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಅವರನ್ನ ಪ್ರಶ್ನೆ ಕೇಳುವ ಮೂಲಕ ಅವರ ಬಾಯಿಯನ್ನ ಮುಚ್ಚಿಸ್ತಿದ್ದಾರೆ ಸ್ನೇಹಿತರೆ. ಅಷ್ಟಾದರೂ ಕೂಡ ಕನಕದಾಸರ ಭಕ್ತಿ, ಹಿರಿಮೆಗಳು, ಕೀರ್ತನೆಗಳು, ಅವರು ಜಾತಿಯ ಪದ್ಧತಿ ಬುಡ ಸಮೇತ ಕೇಳಬೇಕು ಅಂತ ಅನ್ನೋದು ಹಿಂದಿರುವಂತ ಉದ್ದೇಶ ಜನರಿಗೆ ಅರ್ಥವಾಗಲೇ ಇಲ್ಲ. ಕನಕದಾಸನು ವಿಜಯನಗರದ ಬಳಿ ಮಧ್ವ ಸಂಪ್ರದಾಯದ ಶ್ರೀ ವ್ಯಾಸರಾಯರನ್ನು ಕಂಡನು. ವ್ಯಾಸರಾಯರ ಬಳಿ ಶಿಷ್ಯವೃತ್ತಿ ಮಾಡಬೇಕು ಅಂತ ಕನಕದಾಸನಿಗೆ ಅನಿಸಿತು. ವ್ಯಾಸರಾಯರು ಕೂಡ ಇವನ ಭಕ್ತಿ, ಜ್ಞಾನ, ವೈರಾಗ್ಯದ ದಿವ್ಯತೆಯನ್ನ ಕಂಡು ಇವನನ್ನ ಶಿಷ್ಯನಾಗಿ ಸ್ವೀಕರಿಸಿದರು. ಗುರು ವ್ಯಾಸರಾಯರು ಕನಕದಾಸನನ್ನ ಸಮರ್ಥ ಶಿಷ್ಯನು ಅಂತ ಬಹಳ ಇಷ್ಟಪಡ್ತಿದ್ರು. ಯಾಕು ಅಂತಂದ್ರೆ ಅವನು ಭಗವಂತನ ಸರ್ವ ವ್ಯಾಪಕತ್ವವನ್ನ ಅರ್ಥ ಮಾಡಿಕೊಂಡು ಅದರಂತೆ ನಡೀತಾ ಇದ್ನು. ಅಲ್ದೇನೆ ಆಧ್ಯಾತ್ಮಿಕ ವಿದ್ಯೆಯಲ್ಲೂ ಪಾರಂಗತನಾಗಿದ್ನು. ಇದನ್ನು ನೋಡಿದ ಇತರ ಶಿಷ್ಯರು ಕನಕದಾಸರನ್ನು ಕಂಡ್ರೆ ಹೊಟ್ಟೆ ಕಿಚ್ಚು ಪಡ್ತಿದ್ರು. ವ್ಯಾಸರಾಯರು ಕನಕದಾಸನನ್ನು ಹೆಚ್ಚಾಗಿ ಇಷ್ಟಪಡುವ ಒಂದು ಕಾರಣಕ್ಕೋಸ್ಕರ ಇತರ ಶಿಷ್ಯರು, ಅಂದ್ರೆ ವ್ಯಾಸರಾಯನ ಇತರ ಶಿಷ್ಯರು ಈ ಕನಕದಾಸನನ್ನ ಕಂಡ್ರೆ ಇಷ್ಟಪಡ್ತಿರ್ಲಿಲ್ಲ. ಇದನ್ನ ಸರಿ ಮಾಡ್ಬೇಕಲ್ಲ, ಹೇಗಾದ್ರೂ ಮಾಡಿ ಇದನ್ನ ಸರಿ ಮಾಡ್ಬೇಕಲ್ಲ ಅಂತ ವ್ಯಾಸರಾಯರು ಎಲ್ಲಾ ಶಿಷ್ಯರನ್ನ ಕರೆದು ಒಂದೊಂದು ಬಾಳೆಹಣ್ಣನ್ನ ಕೊಟ್ಟು ಯಾರ ಗಮನಕ್ಕೂ ಬಾರದಂತೆ ತಿಂದು ಬರಬೇಕು ಅಂತ ಎಲ್ಲಾ ಶಿಷ್ಯರಿಗೆ ಅಪ್ಪಣೆಯನ್ನ ಕೊಡ್ತಾರೆ. ಬಾಳೆಹಣ್ಣು ಕೊಟ್ಟ ತಕ್ಷಣ ಆತುರ ಆತುರವಾಗಿ ಎಲ್ಲಾ ಶಿಷ್ಯಂದ್ರು ಹೋಗ್ತಾರೆ. ಎಲ್ಲರೂ ಒಂದೊಂದು ರಹಸ್ಯ ಸ್ಥಳಕ್ಕೆ ಹೋಗಿ ಎಲ್ಲರೂ ಬಾಳೆಹಣ್ಣು ತಿಂತಾರೆ. ಬಾಳೆಹಣ್ಣು ತಿಂದು ಬರ್ತಾರೆ.
ಆದ್ರೆ Kanakadasa ಹೆದರುತ್ತಾ ಬಾಳೆಹಣ್ಣ ತಿನ್ನುದಿಲ್ಲ, ಹಂಗ ವಾಪಸ್ ಬರ್ತಾನ. ಆಗ ಗುರುಗಳು ಬರ್ತಾರ, ಬಂದು ಎಲ್ಲಾ ಶಿಷ್ಯಂದ್ರಿಗೆ ನೋಡ್ತಾರ, ಎಲ್ರೂ ಬಾಳೆಹಣ್ಣು ತಿಂದಿರ್ತಾರ. ಆದ್ರೆ ಕನಕದಾಸರಿಗೆ ನೋಡ್ತಾರ, Kanakadasa ಬಾಳೆಹಣ್ಣು ತಿಂದಿರ್ಲಿಲ್ಲ, ಅದನ್ನ ವಾಪಸ್ ತಂದಿರ್ತಾನ. ಗುರುಗಳು ಕೇಳ್ತಾರ, ಎಲ್ಲಾ ಶಿಷ್ಯಂದ್ರ ನಾನು ಹೇಳಿದ ಪ್ರಕಾರ ರಹಸ್ಯ ಸ್ಥಳಕ್ಕೋಗಿ ಯಾರು ಗಮನಕ್ಕೂ ಬಾರದ ಹಾಗೆ ಬಾಳೆಹಣ್ಣು ತಿಂದು ಬಂದು ನನಗೆ ವಿಧೇಯರಾಗಿ ನಡ್ಕೊಂಡಿದ್ದಾರೆ, ನೀನು ಮಾತ್ರ ಯಾಕೆ ಬಾಳೆಹಣ್ಣು ತಿನ್ಲಿಲ್ಲ ಅಂತ ವ್ಯಾಸರಾಯರು ಕನಕದಾಸರಿಗೆ ಕೇಳ್ತಾರೆ. ಅದಕ್ಕೆ ಕನಕದಾಸರು ಹೇಳ್ತಾರೆ, ನೀವು ಹೇಳಿದ ಆಜ್ಞೆಯಂತೆ ಯಾರ ಗಮನಕ್ಕೂ ಬಾರದಂತೆ ಬಾಳೆಹಣ್ಣನ್ನ ತಿನ್ಲಕ್ಕೆ ನೀವು ಹೇಳಿದ್ರಿ, ಆದ್ರೆ ಸರ್ವವ್ಯಾಪಿಯಾಗಿರುವ ದೇವರು ನಮ್ಮ ಆಂತರಿಕ ಆಲೋಚನೆಗಳನ್ನ ಗಮನಿಸ್ತಾ ಇರ್ತಾನೆ. ಆದ್ದರಿಂದ ಯಾರಿಗೂ ಕಾಣದಂತೆ ಬಾಳೆಹಣ್ಣನ್ನ ಹೇಗೆ ತಿನ್ಲಿ? ನಿಮ್ಮ ಆಜ್ಞೆಯನ್ನು ಪರಿಪಾಲಿಸಲಾಗದೆ ಹಣ್ಣನ್ನು ವಾಪಸ್ಸು ತಂದಿದ್ದೇನೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಬೇಡ್ಕೊಳ್ತಾನೆ. ಇತರ ಶಿಷ್ಯರು ತಮ್ಮ ಅಜ್ಞಾನವನ್ನ ಅರ್ಥಕೊಳ್ತಾರೆ. ಕನಕದಾಸನ ಆಧ್ಯಾತ್ಮಿಕ ಉನ್ನತ ಮಟ್ಟವನ್ನ ತಿಳ್ಕೊಳ್ತಾರೆ. ಅಂದಿನಿಂದ ಶಿಷ್ಯರು ಕನಕದಾಸನ ಮೇಲೆ ಏನು ದ್ವೇಷ ಮಾಡ್ತಿದ್ರಲ್ರಿ, ಅದು ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಕನಕದಾಸರ ಜ್ಞಾನವು ಗುರುವಿನ ಆಶೀರ್ವಾದದಿಂದ ಪ್ರಕಾಶವಾಗುತ್ತಾ ಹೋಗಿ ಅವನಿಂದ ಅನೇಕ ಪದ್ಯ ಹಾಡುಗಳಾಗಿ ಉಕ್ಕಿ ಬಂತು. ಆ ಹಾಡುಗಳು ಆಧ್ಯಾತ್ಮಿಕ ಸತ್ಯಗಳು, ಉಪನಿಷತ್ತಿನ ಜ್ಞಾನ, ಭಕ್ತಿ ಮಾರ್ಗಗಳಿಂದ ತುಂಬಿರುವಂಥದ್ದು ಸ್ನೇಹಿತರೆ. ಉಡುಪಿಯ ದೇವಸ್ಥಾನದ ಒಂದು ಘಟನೆ ಆದ ಸ್ನೇಹಿತರೆ, ಕನಕದಾಸರ ಜೀವನದಲ್ಲಿ ನಡೆದಿರುವಂಥ ಇದು ಒಂದು ಘಟನೆ. ಒಂದು ದಿನ Kanakadasa ತಮ್ಮ ಗುರುಗಳಾದ ವ್ಯಾಸರಾಯರ ಸಲಹೆಯ ಮೇರೆಗೆ ಶ್ರೀಕೃಷ್ಣನ ದರ್ಶನಕ್ಕೆ ಹೋಗ್ತಾನ. ಆದರೆ Kanakadasa ಕೆಳಜಾತಿವ ಎಂಬ ಕಾರಣಕ್ಕಾಗಿ ಅಲ್ಲಿದ್ದ ಬ್ರಾಹ್ಮಣರು ಅವನನ್ನ ದೇವಸ್ಥಾನದ ಒಳಗೆ ಪ್ರವೇಶಿಸದಂತೆ ತಡೆದ್ರು. ಆಗ ಕನಕದಾಸರು ದೇವಸ್ಥಾನದ ಹಿಂದುಗಡೆ ನಿಂತು ಕೃಷ್ಣನ ಭಜನೆ ಮಾಡಲಕ್ಕೆ ಪ್ರಾರಂಭಿಸಿದ್ರು. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಅಂತ ಅನ್ನೋದು ಆ ಪದವಾಗಿತ್ತು. ಈ ಭಜನೆ ಪದವನ್ನ ಹಾಡಲು ಪ್ರಾರಂಭಿಸಿದನು. ಆಗ ಕನಕನ ಭಕ್ತಿಗೆ ಮೆಚ್ಚಿ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಗೋಡೆ ಒಡೆದು ಕನಕದಾಸರಿಗೆ ದರ್ಶನವನ್ನ ಕೊಟ್ರು. ಆಗ ಒಡೆದ ದೇವಸ್ಥಾನದ ಗೋಡೆ ಈಗ ಕನಕನ ಕಿಂಡಿ ಅಂತ ಹೆಸರುವಾಸಿಯಾಗಿರುವಂಥದ್ದು. ಈಗಲೂ ಸಹ ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ಎಲ್ರಿಗೂ ಕನಕನ ಕಿಂಡಿಯಿಂದಲೇ ದರ್ಶನ ಭಾಗ್ಯ ಇರುವಂಥದ್ದು. ದೇವಸ್ಥಾನದ ಹಿಂದೆ ನಿಂತುಕೊಂಡು ಭಜನೆ ಮಾಡಬೇಕಾದ್ರೆ ಸ್ವತಃ ದೇವರೇ ತಿರುಗಿ ಕನಕದಾಸರಿಗೆ ಗೋಡೆಯನ್ನ ಒಡೆದು ದರ್ಶನವನ್ನ ಕೊಟ್ಟಿರುವಂಥದ್ದು. ಅಲ್ಲಿ ಇಂದಿಗೂ ಕೂಡ ಆ ಕನಕನ ಕಿಂಡಿ ಸಾಕ್ಷಿ ಇರುವಂಥದ್ದು. ಉಡುಪಿಯ ಶ್ರೀಕೃಷ್ಣನ ದರ್ಶನಕ್ಕೆ ಹೋಗ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಆ ಕನಕನ ಕಿಂಡಿಯಿಂದಲೇ ದರ್ಶನ ಇರುವಂಥದ್ದು. ಕನಕದಾಸರು ಹರಿದಾಸರ ಪರಂಪರೆಯನ್ನ ಕರುನಾಡಿನಾದ್ಯಂತ ಪಸರಿಸಿದವರು ಸ್ನೇಹಿತರೆ. ಕನಕದಾಸರ ಜೀವನದಲ್ಲಾದಂಥ ಇದೊಂದು ಘಟನೆ. ನೆಕ್ಸ್ಟ್, ನಾನು ಹೋದರೆ ಹೋದೇನು, ಇದು ಒಂದು ಬಹಳ ಚಂದ ಆದ್ರಿ ಘಟನೆ ಇದು. ಒಮ್ಮೆ ವ್ಯಾಸರಾಯರು ಕನಕನ ಭಕ್ತಿಯ ಹಿರಿಮೆಯನ್ನ ತನ್ನ ಶಿಷ್ಯರಿಗೆ, ಇಲ್ಲಿ ಪರಿವಾರ ಅಂತಂದ್ರೆ ವ್ಯಾಸರಾಯರು ಮತ್ತು ತನ್ನ ಎಲ್ಲಾ ಶಿಷ್ಯಂದ್ರೆ ಅವರೇ ಅವ್ರದ್ದು ಪರಿವಾರ. ವ್ಯಾಸರಾಯರಿಗೇನ ಲೌಕಿಕ ಜೀವನ ಇರಲಿಲ್ಲ, ಅವರ ಶಿಷ್ಯಂದ್ರ ಏನಲ್ರಿ, ಆ ಶಿಷ್ಯಂದ್ರೇ ಅವರ ಪರಿವಾರ. ಯಾರಂದ್ರೆ ವ್ಯಾಸರಾಯರ ಪರಿವಾರ. ಆ ಪರಿವಾರದವರಿಗೆಲ್ರಿಗೂ ಅಂದ್ರೆ ಅವರ ಶಿಷ್ಯರಿಗೆಲ್ರಿಗೂ ಆಮೇಲೆ ಜನತೆಗೆ ಕನಕರ ಭಕ್ತಿಯ ಹಿರಿಮೆಯನ್ನ ತೋರಿಸ್ಬೇಕು ಅಂತ ಒಂದು ಸಭೆ ಕರೀತಾರ. ಸಭೆ ಕರೆದು ಅಲ್ಲಿ ಒಂದು ಪ್ರಶ್ನೆ ಕೇಳ್ತಾರ, ಯಾರು ಮೋಕ್ಷವನ್ನು ಪಡೆಯುವರು?
ನಮ್ಮಲ್ಲಿ ಯಾರು
ಈ ರೀತಿ ವ್ಯಾಸರಾಯರು ಕನಕದಾಸರಿಗೆ ಒಂದು ಪ್ರಶ್ನೆ ಕೇಳ್ತಾರ. ಕನಕದಾಸರು ನಕ್ಕು ಅಂತ ಹೇಳ್ತಾರ, ನಾನು ಹೋದರೆ ಹೋದೇನು ಅಂತ ಉತ್ತರ ಕೊಡ್ತಾನ. ವ್ಯಾಸರಾಯರು ಏನ್ ಪ್ರಶ್ನೆ ಕೇಳಿದ್ರಿ? ಯಾರು ಮೋಕ್ಷವನ್ನು ಪಡೆಯುವರು ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಕನಕದಾಸರು ನಾನು ಹೋದರೆ ಹೋದೇನು ಅಂತ ಉತ್ತರ ಕೊಡ್ತಾನ. ಅದಕ್ಕೆ ಪರಿವಾರದವರಿಗೆಲ್ರಿಗೂ ಅಂದ್ರೆ ವ್ಯಾಸರಾಯನ ಎಲ್ಲಾ ಶಿಷ್ಯರಿಗೆ ಸಿಟ್ಟು ಬಂದ್ಬಿಡ್ತದ, ಆಮೇಲೆ ಅಸೂಹ್ಯ ಆಗ್ತದ. ಗುರುಗಳೆದ್ರೆ ಈ Kanakadasa ತಾನು ಮಾತ್ರ ಮೋಕ್ಷ ಪಡೆಯಬಹುದು, ಇತರರಿಗೆ ಮೋಕ್ಷ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಅಂತ ಅಸಮಾಧಾನಗೊಳ್ತಾರೆ. ಇದನ್ನು ಕಂಡ ಪುರಂದರದಾಸರು ನಗ್ತಲೇ ಇದ್ರು, ಅವ್ರು ಏನೂ ಹೇಳಲಿಲ್ಲ. ಪುರಂದರದಾಸರು ಸುಮ್ಮನೆ ನಗ್ಕೋತಾ ಕೂತ್ಕೊಂಡ್ರು. ವ್ಯಾಸರಾಯರು ಗಮನಿಸ್ತಾ ಇದ್ರು, ಆ ಎಲ್ಲಾ ಶಿಷ್ಯರು ಸಿಟ್ಟುಗೇಳ್ತಾ ಇರ್ತಕ್ಕಂಥದ್ದನ್ನ, ಅಸೂಯೆ ಪಡ್ತಿರ್ತಕ್ಕಂಥದ್ದನ್ನ ಅವ್ರು ಗಮನಿಸ್ತಾ ಇದ್ರು. ಇದಕ್ಕೊಂದು ಕ್ಲಾರಿಟಿ ಕೊಡ್ಬೇಕಲ್ಲ, ಕನಕದಾಸನ ಹೇಳಿರ್ತಕ್ಕಂಥ ಮಾತಿನ ಒಳಾರ್ಥ ಏನು ಅಂತ ತಿಳಿಸ್ಬೇಕಲ್ರಿ. ಅದಕ್ಕೆ ವ್ಯಾಸರಾಯರು ಕನಕ ನಿನ್ನ ಮಾತಿನ ಅರ್ಥ ಏನು ಅಂತ ಕನಕದಾಸರು ಕೇಳ್ತಾರ. ಆವಾಗ ಕನಕದಾಸರು ಹೇಳ್ತಾರೆ, ನಾನು ಎಂಬ ಅಹಂಕಾರ ನಾಶವಾದ್ರೆ ಯಾರು ಬೇಕಾದ್ರೂ ಮೋಕ್ಷ ಪಡೆಯಬಹುದು ಗುರುವರ್ಯ ಅಂತ ಕನಕದಾಸರು ವ್ಯಾಸರಾಯರಿಗೆ ತಿಳಿಸ್ತಾರೆ. ಇಡೀ ಸಭೆ ಮೌನವಾಗ್ತದೆ. ಕನಕದಾಸನ ಮಾತನ್ನ ಮೌನವಾಗಿ ಆಲಿಸ್ತಾರೆ. ಇಂಥ ಸಾವಿರಾರು ಘಟನೆಗಳು ಕನಕದಾಸರ ಜೀವನದಲ್ಲಿ ನಡೆದಿರುವಂಥದ್ದು ಸ್ನೇಹಿತರೆ. ಅದರಲ್ಲಿ ಇದು ಒಂದು ಘಟನೆ ಅಷ್ಟೇ. ನೆಕ್ಸ್ಟ್ ಸಂಚಾರ ನೋಡೋಣ ಸ್ನೇಹಿತರೆ. ಅಂದ್ರೆ ಕನಕದಾಸರು ಯಾವ ಯಾವ ಸ್ಥಳಗಳಿಗೆ ಸಂಚಾರ ಮಾಡ್ತಾ ತಮ್ಮ ಕೀರ್ತನೆಗಳನ್ನ ಪಸರಿಸಿದರು ಅಂತ ನೋಡೋಣ ಸ್ನೇಹಿತರೆ. ಕನಕದಾಸರು ಸಂಚರಿಸಿದ ಸ್ಥಳ ಅನೇಕ. ಬಾಡ, ಬಂಕಾಪುರ, ಉಮ್ಮತೂರ ಅಂದ್ರೆ ಶಿವನ ಸಮುದ್ರ, ಇಂಗಳಗೊಂದಿ, ಕಾಗಿನೆಲೆ, ಉಡುಪಿ, ಮದನಪಲ್ಲಿ ಸಮೀಪದ ಕುಂದಕೂರು, ವ್ಯಾಸ ಸಮುದ್ರ, ಕೋಣನತೂಬು, ತಿರುಮಕೂಡಲು, ನರಸೀಪುರ, ಹಂಪೆ, ಕನಕಗಿರಿ, ಶ್ರೀರಂಗಪಟ್ಟಣ, ಮೇಲುಕೋಟೆ, ಮೈಸೂರು, ತೊಂಡನೂರು, ಬೇಲೂರು, ವೇಲಾಪುರಿ, ತಲಕಾಡು, ನಂಜನಗೂಡು ಮುಂತಾದ ಸ್ಥಳಗಳಿಗೆ ಸಂಚರಿಸಿ ಜನರನ್ನ ಶ್ರೀ ಹರಿಭಕ್ತರನ್ನಾಗಿಸಲು, ನಿತ್ಯ ಸತ್ಯದಿಂದ ಬಾಳಲು ತಮ್ಮ ಕೀರ್ತನೆಗಳಿಂದ ತಿಳಿಸಿರುವಂಥದ್ದು ಸ್ನೇಹಿತರೆ. ಕನ್ನಡ ನಾಡಿನಾದ್ಯಂತ ಕನಕದಾಸರು ಸಂಚರಿಸಿರುವಂಥದ್ದು ಸ್ನೇಹಿತರೆ. ಹೆಗಲಲ್ಲೊಂದು ಕಂಬಳಿ, ಅಂದ್ರೆ ಹೆಗಲ ಮೇಲೊಂದು ಕಂಬಳಿ, ಒಂದು ಬೆತ್ತ ಅಂದ್ರೆ ಒಂದು ಬಡಗಿ, ಮಂಡಿ ತನಕ ಕಟ್ಟಿದ ಪಂಚೆ ಅಂದ್ರೆ ಮಂಡಿ ತನಕ ಉಟ್ಕೊಂಡಿರುವಂತ ಒಂದು ದೋತ್ರ, ನೀಳ ಗುಂಗುರು ಕೂದಲು, ಹಣಿಯಲ್ಲಿ ತಿಲಕ, ಬೆಳೆದ ಗಡ್ಡ ಮೀಸೆ, ಸದಾ ಶ್ರೀಹರಿ ಚಿಂತನ, ಇದೇ ಕನಕದಾಸರ ಹೊರರೂಪ. ಈ ರೀತಿ ಕನಕದಾಸರು ಕಾಣ್ತಿದ್ರು. ಹೊರರೂಪ ಈ ರೀತಿ ಇದ್ರೆ ಅವರ ಅಂತರಂಗ ಇಡೀ ಭಕ್ತಿಯಿಂದ ತುಂಬಿರುವಂತ ಭಕ್ತ ಸ್ವರೂಪ. ಕನಕದಾಸರು ಕಾಗಿನೆಲೆಯ ಆದಿಕೇಶವನಲ್ಲಿಯೇ ಲೀನರಾದ್ರು ಅಂತ ಒಂದು ಪ್ರತೀತಿ, ಅಂದ್ರೆ ಮರಣ ಹೊಂದಿದ್ರು ಅಂತ ಪ್ರತೀತಿ. ಇದಕ್ಕೆ ಕುರುಹಾಗಿ ಕನಕದಾಸರ ಸಮಾಧಿಯೂ ಕೂಡ ಈ ಕಾಗಿನೆಲೆಯಲ್ಲಿ ಇರುವಂಥದ್ದು. ಇನ್ನೂ ಹಲವರು ಕನಕದಾಸರು ಕಾನರ ಮಂಡಿಲಿಗೆಯ ಶ್ರೀ ಪ್ರಾಣದೇವರ ಅಂದ್ರೆ ಆಂಜನೇಯ ಸನ್ನಿಧಿಯಲ್ಲಿ ಹರಿಪಾದ ಸೇರಿದ್ರು ಅಂತ ಹೇಳ್ತಾರೆ. ಎಲ್ಲವನ್ನೂ ಪರಿಶೀಲಿಸಿದಾಗ ಕನಕರು ತನ್ನೂರಾದ ಕಾಗಿನೆಲೆಯಲ್ಲಿ 1609ರಲ್ಲಿ ಆದಿಕೇಶವನ ಪಾದಗಳಲ್ಲಿ ಸೇರಿದ್ರು ಅಂತ ತೋರ್ತದೆ, ಅಂದ್ರೆ ಮರಣ ಹೊಂದಿದ್ರು ಅಂತ ತೋರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಕನಕದಾಸರ ಸಾಹಿತ್ಯದ ರಚನೆಯ ಕುರಿತು ಚರ್ಚೆ ಮಾಡೋಣ್ರಿ. ಸುಮಾರು 316 ಕೀರ್ತನೆಗಳನ್ನ ಹಾಗೂ ಇನ್ನಿತರ ಸಾಹಿತ್ಯ ಮಾತ್ರ ಲಭ್ಯವಾಗಿರುವುದನ್ನ ಕಾಣಬಹುದು. ಇವರ ಕೃತಿಗಳಲ್ಲಿ ಜನತೆಯ ಮೌಢ್ಯ, ಕಂದಾಚಾರ, ಪೊಳ್ಳು ನಂಬಿಕೆ, ವರ್ಣ ವ್ಯವಸ್ಥೆಯನ್ನು ಖಂಡಿಸುವುದಲ್ಲದೆ ದೈವಭಕ್ತಿ, ಜೀವನ ದರ್ಶನ, ಸಮಾಜ ವಿಮರ್ಶೆ, ಲೋಕಾನುಭಾವಗಳು ಕಾವ್ಯಾತ್ಮಕವಾಗಿ ಹೊರಹೊಮ್ಮಿರುವಂಥದ್ದು. ಕನಕದಾಸರು ಒಟ್ಟು 5 ಕಾವ್ಯಗಳನ್ನ ರಚಿಸಿರುವಂಥದ್ದು. ಅದರಲ್ಲಿ 4 ಕಾವ್ಯಗಳು ಮಾತ್ರ ದೊರೆತಿರುವಂಥದ್ದು ಸ್ನೇಹಿತರೆ. ಅವರು ರಚಿಸಿರುವಂಥ ಒಟ್ಟು 5 ಕಾವ್ಯಗಳ ಬಗ್ಗೆ ನೋಡೋದಾದ್ರೆ ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧ್ಯಾನ ಚರಿತೆ, ಹರಿಭಕ್ತಿ ಸಾರ, ನೃಸಿಂಹಸ್ತವ. ಈ ಕೊನೆಯ ಕಾವ್ಯ ಏನದಲ್ರಿ, ಇದು ದೊರೆತಿಲ್ಲ ಸ್ನೇಹಿತರೆ. ಆದ್ರೆ ಕನಕದಾಸರು ರಚಿಸಿರುವಂಥದ್ದು ಅಂತ ಕೆಲವು ಪುಸ್ತಕಗಳಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಮೋಹನ ತರಂಗಿಣಿ ಕಾವ್ಯ, ಈ ಒಂದು ಕಾವ್ಯ ಕೃತಿಯ ಬಗ್ಗೆ ಸಂಕ್ಷಿಪ್ತ ಹೇಳೋದಾದ್ರೆ ಇದು ಸಾಂಗತ್ಯ ಗ್ರಂಥ. ಈ ಕಾವ್ಯವನ್ನ ಕೃಷ್ಣ ಚರಿತ್ರ ಅಂತಲೂ ಕೂಡ ಕರೀತಾರೆ. ಮನ್ಮಥನ ಪುನರ್ಜನ್ಮ, ಶಂಬರಾಸುರರ ವಧೆ, ಉಷಾ ಅನಿರುದ್ಧರ ಪ್ರೇಮಲೀಲೆ, ಬಾಣಾಸುರ ವಿಜಯ, ಶಿವನ ಹಣೆಗಣ್ಣಿನಿಂದ ಕಾಮದಹನ ಮತ್ತು ಕಾಮೋತ್ಪತ್ತಿ, ಇವು ಕಾವ್ಯದ ಪ್ರಮುಖ ವಿಷಯಗಳು, ವಸ್ತುಗಳಾಗಿವೆ ಅಂತಂದ್ರೆ ಇವು ಈ ಕಾವ್ಯದಲ್ಲಿ ಅಡಗಿಕೊಂಡಿರುವಂಥ ವಿಷಯಗಳು.
ನಳಚರಿತ್ರೆ ಇದು ಅತ್ಯಂತ ರಮ್ಯವಾದ ಒಂದು ಕಥನ ಕಾವ್ಯವಾಗಿ ಮಹಾಭಾರತ ಕಥೆಯನ್ನ ಮೂಲವಾಗಿ ಹೊಂದಿರುವಂಥ ಭಾಮಿನಿ ಷಟ್ಪದಿಯಲ್ಲಿರುವಂಥ ಒಂದು ಕಾವ್ಯ. ಇದರಲ್ಲಿ 9 ಸಂಧಿಗಳು, 480 ಪದ್ಯಗಳು ಇರುವಂಥದ್ದು. ನಳದಮಯಂತಿಯರ ಚಿರಂತನ ಪ್ರೇಮದ ಚಿತ್ರಣ ಕಾವ್ಯದ ಜೀವಾಳವಾಗಿರುವಂಥದ್ದು. ನೆಕ್ಸ್ಟ್ ರಾಮಧ್ಯಾನ ಚರಿತೆ, ಇದು ಒಂದು ಖಂಡ ಕಾವ್ಯ, ಭಾಮಿನಿ ಷಟ್ಪದಿಯಲ್ಲಿರುವಂಥದ್ದು. ಸುಮಾರು 156 ಪದ್ಯಗಳ ಒಳಗೊಂಡಿರುವಂಥದ್ದು. ಇದರಲ್ಲಿ ಭತ್ತ ಆಗ್ಬೇಕು ಸ್ನೇಹಿತರೆ, ಭತ್ತ ಮತ್ತು ರಾಗಿ ನಡುವೆ ತಮ್ಮಲ್ಲಿ ಯಾರು ಹೆಚ್ಚು ಅಂತನ್ನೋ ಒಂದು ವಿವಾದ ಉಂಟಾಗಿ ಶ್ರೀರಾಮನೆದುರು ಈ ಭತ್ತ ಮತ್ತು ರಾಗಿ ತಮ್ಮ ವಿವಾದವನ್ನ ಹೇಳ್ತವೆ. ಶ್ರೀರಾಮನೆದುರು ರಾಗಿಯೇ ವಿಜಯಿ ಆಗ್ತದೆ. ಶ್ರೀರಾಮ ಅದಕ್ಕೆ ರಾಘವ ಅಂತ ಹೆಸರು ಕೊಟ್ಟನಂತೆ. ಹೀಗಾಗಿ ರಾಮ ಧ್ಯಾನವಾಯಿತು. ಅಂದ್ರೆ ಈ ರಾಮ ಧ್ಯಾನ ಚರಿತೆಯ ಮುಖ್ಯ ವಸ್ತು ಅಂತಂದ್ರೆ ಭತ್ತ ಮತ್ತು ರಾಗಿಯ ವಿವಾದ. ನೆಕ್ಸ್ಟ್ ಹರಿಭಕ್ತಿ ಸಾರ, ಇದು ಭಾಮಿನಿ ಷಟ್ಪದಿಯಲ್ಲಿರುವಂಥದ್ದು. ಇದೊಂದು ಭಕ್ತಿ ಕಾವ್ಯ ಸ್ನೇಹಿತರೆ. ಇನ್ನು ನರಸಿಂಹಸ್ತವ ಈ ಕಾವ್ಯ ದೊರೆತಿಲ್ಲ ಸ್ನೇಹಿತರೆ. Kanakadasa ರ ಕೀರ್ತನೆ ಮತ್ತು ಕಾವ್ಯಗಳಲ್ಲಿ ಬಂಡಾಯದ ಧ್ವನಿ, ಸಾಮಾಜಿಕ ಕಳಕಳಿ, ವಿಡಂಬನ ಚಾತುರಗಳು ಇರುವಂಥದ್ದು. ಕುಲಕುಲವೆನ್ನತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಅಂತ, ಕುಲಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂಬಲ್ಲಿ ಸಮಾಜದಲ್ಲಿಯ ಜಾತಿ ವ್ಯವಸ್ಥೆಯ ಬಗ್ಗೆ ಪ್ರಶ್ನಿಸಿರುವಂಥದ್ದು. ಜಪವ ಮಾಡಿದರೇನು ತಪವ ಮಾಡಿದರೇನು ಕಪಟಗುಣ ವಿಪರೀತ ಕುಲುಷವಿದ್ದವರು. ಅದೇ ರೀತಿ ನೇಮವಿಲ್ಲದ ಹೇಮವೇತಕಯ್ಯ ಎಂಬಲ್ಲಿ ಡಾಂಬಿಕತನವನ್ನ ಖಂಡಿಸಿರುವಂಥದ್ದು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಎಂಬಲ್ಲಿ ಲೋಕ ಜೀವನವನ್ನ ವ್ಯಾಖ್ಯಾನ ಮಾಡಿರುವಂಥದ್ದು. ತಲ್ಲಣಿಸಿದರು ಕಂಡ್ಯ ತಾಳು ಮನವೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಅದೇ ರೀತಿ ತೀರ್ಥವನ್ನು ಪಿಡಿದವರೆಲ್ಲ ತಿರುನಾಮಧಾರಿಗಳೇ, ನೀ ಮಾಯೆಯೊಳಗು ನಿನ್ನೊಳಗೂ ಮಾಯೆಯೋ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು, ದೇವಿ ನಮ್ಮ ದ್ಯಾವರು ಬಂದರು ನೋಡಿರೆ ಮುಂತಾದ ಕೀರ್ತನೆಗಳಲ್ಲಿ ದೈವಭಕ್ತಿ, ಜೀವನ ದರ್ಶನ, ಸಮಾಜದ ಅಂಕು ಡೊಂಕುಗಳನ್ನ ಬಿಚ್ಚು ಮಾತುಗಳಲ್ಲಿ ಚುಚ್ಚಿ ಎಚ್ಚರಿಸಿರುವಂಥದ್ದು. ಇವರ ಕೀರ್ತನೆಗಳು ವಚನ ಸಾಹಿತ್ಯದಲ್ಲಿ ಕಂಡುಬರುವ ಬೆಡಗಿನ ವಚನಗಳಂತೆ, ಒಗಟಿನಂತೆ, ಬಿಡಿಸಲಾಗದ ಗಂಟಿನಂತಿರುವಂಥದ್ದು. Kanakadasa ರು ಹರಿದಾಸ ಸಾಹಿತ್ಯ ಚಳುವಳಿಯ ಭಾಗವಾಗಿದ್ರು. ಅವರ ಜನ್ಮದಿನವನ್ನ Kanakadasara Jayanti ಅಂತ ಆಚರಿಸಲಾಗ್ತದ. ಕರ್ನಾಟಕ ಸರ್ಕಾರ 2008ರಿಂದ Kanakadasara ಜಯಂತಿಯನ್ನ ಆಚರಿಸ್ಕೊಳ್ತಾ ಬಂದಿರುವಂಥದ್ದು. ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರ 2008ರಲ್ಲಿ Kanakadasara ಜಯಂತಿಯನ್ನ ಆಚರಿಸಿರುವಂಥದ್ದು. ಪ್ರತಿ ವರ್ಷ ನವೆಂಬರ್ ತಿಂಗಳಿನಲ್ಲಿ Kanakadasara ಜಯಂತಿಯನ್ನ ಆಚರಿಸಲಾಗ್ತದ.
2024ರಲ್ಲಿ ನವೆಂಬರ್ 18ರಂದು, 2025ರಲ್ಲಿ ನವೆಂಬರ್ 8, 2026ರಲ್ಲಿ ನವೆಂಬರ್ 27, 2027ರಲ್ಲಿ ನವೆಂಬರ್ 16ರಂದು Kanakadasa Jayanti ಆಚರಿಸಲಾಗ್ತದೆ ಸ್ನೇಹಿತರೆ. ಇದಿಷ್ಟು ಕನಕದಾಸರ ಕುರಿತು ಸಂಕ್ಷಿಪ್ತ ಪರಿಚಯವಾಗಿತ್ತು. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿಸಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.